ಲೋಕಸಭಾ ಚುನಾವಣೆಯ ಬೆನ್ನಲ್ಲೇ ಪಕ್ಷಾಂತರ ಪರ್ವ ಅಂತೂ ಜೋರಾಗಿ ನಡೀತಾ ಇದೆ. ಕೆಪಿಸಿಸಿ ಕಚೇರಿಯಲ್ಲಿ ಇವತ್ತು ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ. ಸೊ ಅಲ್ಲಿ ಕಾರ್ಯಕ್ರಮ ಆಯಿತು. ಕಾರ್ಯಕ್ರಮದಲ್ಲಿ ಸಾಕಷ್ಟು ಜನ ಸೇರ್ಪಡೆ ಆಗಿದ್ದಾರೆ. ಸೊ ಚುನಾವಣೆಯ ಸಂದರ್ಭದಲ್ಲಿ ನಡೀತಾ ಇರುವಂಥ ಪಕ್ಷಾಂತರ ಪರ್ವ ಇದು. ಸೊ ಇವತ್ತು ಕೆಪಿಸಿಸಿ ಕಚೇರಿಯಲ್ಲಿ ಪಕ್ಷ ಸೇರ್ಪಡೆ ಕಾರ್ಯಕ್ರಮ ಇತ್ತು. k shivaram ಪತ್ನಿ vani shivaram ಈಗ ಕಾಂಗ್ರೆಸ್ಗೆ ಸೇರ್ಪಡೆ ಆಗಿದ್ದಾರೆ. DCM DK Shivakumar ಅವರ ನೇತೃತ್ವದಲ್ಲಿ ಇವತ್ತು ಪಕ್ಷಕ್ಕೆ ಸೇರ್ಪಡೆ ಆದರು. ಛಲವಾದಿ ಸಂಘಟನೆ ಪದಾಧಿಕಾರಿಗಳು ಕಾಂಗ್ರೆಸ್ಗೆ ಇವತ್ತು ಸೇರ್ಪಡೆ ಆಗಿದ್ದಾರೆ. ಆರ್.ಆರ್. ನಗರದ ಮಾಜಿ ಕಾರ್ಪೊರೇಟರ್ ರೂಪಾ ಲಿಂಗೇಶ್ ಜೊತೆಗೆ ಜೆಡಿಎಸ್ ನಾಯಕ ಗೋಪಿಕೃಷ್ಣ ಸೇರಿ ಅನೇಕರು ಇವತ್ತು ಕೈ ತೆಕ್ಕೆಗೆ ಬಂದಿದ್ದಾರೆ. ಸೊ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ನಡೀತಾ ಇರುವಂಥ ಪಕ್ಷಾಂತರ ಪರ್ವ ಇದು. ಬಿಜೆಪಿ, ಜೆಡಿಎಸ್ ಮತ್ತು congress ಕಡೆಯಿಂದಲೂ ಕೂಡ ನಿರಂತರವಾಗಿ ಈ ರೀತಿಯ ಪಕ್ಷಾಂತರ ಪರ್ವ ನಡೀತಾ ಇದೆ. congress ಕಡೆ ಇದ್ದವರು ಬಿಜೆಪಿಗೆ ಬರ್ತಾರೆ, ಬಿಜೆಪಿ ಇದ್ದವರು ಕಾಂಗ್ರೆಸ್ಗೆ ಹೋಗ್ತಾರೆ, ಜೆಡಿಎಸ್ಗೆ ಬರ್ತಾ ಇದ್ದಾರೆ. ಸೊ ಇದೆಲ್ಲವೂ ಕೂಡ ನಡೀತಾ ಇದೆ. ಲೋಕಸಭಾ ಚುನಾವಣೆಯ ಬೆನ್ನಲ್ಲೇ ಈ ರೀತಿಯ ಪಕ್ಷಾಂತರ ಪರ್ವ ಇದು. ಸೊ ಇವತ್ತು ಕೆಪಿಸಿಸಿ ಕಚೇರಿಯಲ್ಲಿ ಪಕ್ಷ ಸೇರ್ಪಡೆ ಕಾರ್ಯಕ್ರಮ ಇತ್ತು. ಈ ಕಾರ್ಯಕ್ರಮದಲ್ಲಿ k shivaram ಪತ್ನಿ vani shivaram ಈಗ ಕಾಂಗ್ರೆಸ್ಗೆ ಸೇರ್ಪಡೆ ಆಗಿದ್ದಾರೆ. ಜೊತೆಗೆ ಆರ್.ಆರ್. ನಗರದ ಮಾಜಿ ಕಾರ್ಪೊರೇಟರ್ ರೂಪಾ ಲಿಂಗೇಶ್, ಇನ್ನು ಜೆಡಿಎಸ್ ನಾಯಕ ಗೋಪಿಕೃಷ್ಣ ಸೇರಿ ಅನೇಕರು ಈಗ ಸೇರ್ಪಡೆ ಆಗಿದ್ದಾರೆ.
ಚಂದ್ರಶೇಖರ್ ನೋಡಿ, ಇವ್ರ ಹೆಸರು ಯಾರ್ಯಾರ್ದು ಇದೆಲ್ಲ ಡೀಟೇಲು ಲಿಸ್ಟ್ ಮಾಡಿಸಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.